ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಹಾಗೆ ನಾನು ಈ ವಿಡಿಯೋದಲ್ಲಿ ಮೈಕ್ ಯೂಸ್ ಮಾಡಿಲ್ಲ, if any disturbance please adjust ಮಾಡ್ಕೊಳ್ಳಿ. ಹಾಗೆ ನಾನು ಲಾಸ್ಟ್ ಟೈಮು ಹೈನುಗಾರಿಕೆಯಲ್ಲಿ ಯಾವ ಥರ ಎಲ್ಲ ಲಾಭ ಮಾಡ್ಬೋದು ಅಂತ ವಿಡಿಯೋ ಮಾಡಿದ್ದೆ. ಇದು part 2 video upload ಮಾಡೋಕ್ಕೆ ಸ್ವಲ್ಪ ಡಿಲೇ ಆಯಿತು. ಸೊ ಓಕೆ, ಬರೀ ಮೇವು, ಹಾಲು ಮತ್ತು ಇನ್ನೊಂದು ಪಾಯಿಂಟ್ ಲೇಬರ್ ಚಾರ್ಜಸ್ಸು ಮತ್ತು ರೆಂಟ್ ಬಗ್ಗೆ ಮಾತಾಡಿದ್ದೆ. ನಾನು ಗೊಬ್ಬರ ಬಗ್ಗೆ ಮಾತಾಡಿಲ್ಲ. ಗೊಬ್ಬರ ಬಗ್ಗೆ ಮಾತಾಡ್ತೀನಿ ಒಂದು ನಿಮಿಷ. ಅದಲ್ದಿರ ಮೇವು ಬಗ್ಗೆ ಮಾತಾಡಿದೆ. ನಿಮಗೆ ಜೋಳ ಅದು ಇದು ಬೆಳೆಸ್ತೀರಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಯೂಸ್ ಮಾಡಿಕೊಂಡು ಮತ್ತು ನೀವು ಸೇಲ್ ಕೂಡ ಮಾಡಿ ಅದರಲ್ಲೂ ದುಡ್ಡು ಮಾಡ್ಬೋದು. ಯಾಕಂದರೆ ಈ ಬೇಸಿಗೆಯಲ್ಲಿ ಮೇವಿಗೆ ತುಂಬ ಡಿಮ್ಯಾಂಡ್ ಇದೆ. ಒಂದೊಂದು 15-20 ಸಾವಿರ ಮಾರಿದ್ರೂ ಸಹ ಹೋಗುತ್ತೆ. ಸೊ ಯೂಶ್ವಲಿ ನಮ್ಮ ಕಡೆ ಮೇವಿಗೆ ತುಂಬ ಬೇಸಿಗೆಯಲ್ಲಿ ಅಂದರೆ ನೀರಿನ ಏನಂತಾರೆ, ನೀರಿನ ಜಮೀನು ಜಾಸ್ತಿ ಇಲ್ಲ, ಕಮ್ಮಿ ಇರೋದ್ರಿಂದ ಮೇವು ಒಂದೊಂದ್ಸಲ ನಾವೇ ತೊಗೊಂಡಿದ್ದೀವಿ. ಆ ಥರ ನೀವು ಸೇಲ್ ಮಾಡ್ಬೋದು. ಅದರಲ್ಲೂ ಬೇಸಿಗೆಲಂತೂ ಒಳ್ಳೆ ಲಾಟ್ರಿ ಹೊಡೆದಂಗೆ ದುಡ್ಡು ಮಾಡ್ಬೋದು. ಯಾಕೆ ಅಂತಂದರೆ ಮೇವಿಗೆ ಅಷ್ಟು ಡಿಮ್ಯಾಂಡ್ ಇರುತ್ತೆ. ಸೊ ನೀವು ಮೇವಲ್ಲಿ ಸಹ ದುಡ್ಡು ಮಾಡ್ಬೋದು. ಅದಲ್ದಿರ ಈಗ ಇದಕ್ಕೆ ಬಂದರೆ, ಗೊಬ್ಬರ ವಿಚಾರಕ್ಕೆ ಬಂದರೆ, ಗೊಬ್ಬರ ನಿಮ್ಮ ಹಸುಗಳು ನಿಮ್ಮ ಹತ್ರ ಜಾಸ್ತಿ, ಇವಾಗ ಒಂದು 50 ಹಸು 40 ಹಸು ಹಂಗೆ ಇಟ್ಟಿರ್ತೀರ, ಸಿಕ್ಕಾಪಟ್ಟೆ ಗೊಬ್ಬರ ಅಂತೂ ಆಗಿರುತ್ತೆ. ನಿಮಗೆ ನೀವು ಏನಾದರೂ ತರಕಾರಿ ಬೆಳೆಸ್ತಿದ್ದೀರಾ ಅಂತಂದರೆ ನೀವೇ ಯೂಸ್ ಮಾಡ್ಕೋಬೋದು ನಿಮಗೆ ಬೇಕು ಅಂತಂದರೆ. ಯೂಶ್ವಲಿ ಹಸು ಗೊಬ್ಬರ ಹಾಕಿದ್ರೆ ತರಕಾರಿ ಬೆಳೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ತರಕಾರಿಗಂತಲೇ ಈವನ್ ಮೇವಿಗೂ ಹಾಕ್ಕೊತಾರೆ. ಈ ಥರ ಜೋಳ, ಅಲಸಂದಿ, ರಾಗಿ ಬೆಳೆಸೋರೆಲ್ಲ ಯೂಸ್ ಮಾಡ್ಕೊತಾರೆ. ಸ್ಪೆಷಲಿ ಈ ಥರ ತರಕಾರಿ ಬೆಳೆಸ್ತಾರಲ್ಲ, ಟೊಮೆಟೊ, ಕ್ಯಾರೆಟು, ಸೊಪ್ಪು ಅವು ಇವು ಬೆಳೆಸ್ತಾರಲ್ಲ, ಅದಕ್ಕೆ ದನಿನ ಗೊಬ್ಬರ ಒಳ್ಳೆ ಚೆನ್ನಾಗಿ ಬರುತ್ತಂತೆ. ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಹೈನುಗಾರಿಕೆ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಬಂದಿರೋದು, ಯಾಕಂದರೆ ಅವಿಗೆ ಇಂಟ್ರೆಸ್ಟ್ ಇದೆ. ಸೊ ಅವಿಗೋಸ್ಕರ ನಾನೆಲ್ಲ ಇದು ಬಿಟ್ಟು ನಾನು ಹೈನುಗಾರಿಕೆಗೆ ಬಂದಿದ್ದೀನಿ. ಈಗ ಅದ್ರ ಬಗ್ಗೆ ಒಂದೊಂದೇ ಒಂದೊಂದೇ ತಿಳ್ಕೊತಾ ಇದ್ದೀನಿ ನಾನೂ. ಸಪೋಸ್ ಏನಾದರೂ ನಾನು ಎಲ್ಲಾದರೂ ಏನಾದರೂ ಮಿಸ್ಟೇಕ್ ಹೇಳಿದ್ರೆ ನೀವು ಕರೆಕ್ಟ್ ಮಾಡ್ಬೋದು, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಕರೆಕ್ಷನ್ ಮಾಡ್ಕೋತೀನಿ. ಹಾಗೆ ಗೊಬ್ಬರ ವಿಚಾರಕ್ಕೆ ಬಂದರೆ ಗೊಬ್ಬರನೂ ನೀವು ಸೇಲ್ ಮಾಡ್ಬೋದು. ಒಂದೊಂದು ನಮ್ಮ ಕಡೆ 3,000 ಹಂಗೆ ಓಡ್ತಾಯಿದೆ, ಬಟ್ ಬೇರೆ ಬೇರೆ ಕಡೆ 5,000 10,000 ಆ ಥರ ಎಲ್ಲ ಓಡುತ್ತೆ. ಯಾಕಂದರೆ ಇವಾಗ ಹಸುಗಳು ಕಮ್ಮಿ ಇರುತ್ತೆ, ಎಲ್ಲಿ ಜಾಸ್ತಿ ತರಕಾರಿ ಬೆಳೀತಾರೋ ಅಲ್ಲಿ ಜಾಸ್ತಿ ಹೋಗುತ್ತೆ ಅಂತ ನನಗನ್ಸುತ್ತೆ. ಬಟ್ ಒಬ್ಬರು ಹೇಳಿದ್ರು 10,000ವರೆಗೂ ಹೋಗಿದೆ ಗೊಬ್ಬರ, ಗೊಬ್ಬರದಲ್ಲೂ ಚೆನ್ನಾಗಿ ಲಾಭ ಮಾಡ್ಬೋದು ಅಂತ. ಸೊ ನೋಡಿ, ನೀವು ಗೊಬ್ಬರದಲ್ಲಿ ಸಹ ಲಾಭ ಮಾಡ್ಬೋದು, ಮೇವಲ್ಲಿ ಸಹ ಲಾಭ ಮಾಡ್ಬೋದು. ಹೈನುಗಾರಿಕೆಯಲ್ಲಿ ಸ್ವಲ್ಪ ತಡ ಆಗುತ್ತೆ ಸ್ಟಾರ್ಟಿಂಗು, ನೀವು ವೆಯ್ಟ್ ಮಾಡಬೇಕಷ್ಟೆ. ವೆಯ್ಟ್ ಮಾಡಿದ್ರೆ ಎಲ್ಲನೂ ಸಕ್ಸಸ್ ಆಗುತ್ತೆ. ಮತ್ತು ನಾನು ಫಸ್ಟ್ ಟೈಮ್ ಗೊಬ್ಬರ ಎಲ್ಲ ಈ ಥರ ಕೆಲಸ ಮಾಡ್ತಾಯಿರೋದು, ನನ್ನ ಕೈಯೆಲ್ಲ ಲೈಕ್ ಬೊಬ್ಬೆ ಬೊಬ್ಬೆ ಥರ ಬಂದುಬಿಟ್ಟಿತ್ತು.
ಸೊ ನನಗೆ ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಏನಿಲ್ಲ, ಒಂದು 5 ಮಂತ್ಸಿಂದ ನಾನು ಒಂದೊಂದೇ ಒಂದೊಂದೇ ತಿಳ್ಕೊತಿದ್ದೀನಿ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಹಾಗೆ ಈಗ ಗೊಬ್ಬರದಲ್ಲಿ ಸಹ ನೀವು ದುಡ್ಡು ಮಾಡ್ಬೋದು. ನಾವು ಯಾಕಪ್ಪ ಗೊಬ್ಬರ ಚೆಲ್ತಾ ಇದ್ವಿ ಅಂತಂದರೆ, ನಾವು ಇವಾಗ ಏನು ಚೆಲ್ತಾ ಇದ್ದೀವಲ್ಲ ಆ ಪೀಸಲ್ಲಿ ಏನಾದರೂ ತರಕಾರಿ ಬೆಳೆಯೋಣ ಅಂತ ಅಂದ್ಕೊಂಡು ನಾವು ಚೆಲ್ತಾ ಇದ್ವಿ. ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ, ಏನು ನಾವು ಏನು ಹಾಕ್ತಾಯಿದ್ವಿ ಏನು ಅಂತ ಹೇಳಿಬಿಟ್ಟು. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಯಾರಿಗೆಲ್ಲ ಯೂಸ್ ಆಗುತ್ತೆ ಈ ವಿಡಿಯೋ ಪ್ಲೀಸ್ ಶೇರ್ ಮಾಡಿ. ಹಾಗೆ ನೀವು ಯಾರೆಲ್ಲ ಹೈನುಗಾರಿಕೆ ಮಾಡಬೇಕು ಅಂದ್ಕೊತಿದ್ರು ಮಾಡಿ, ಪರವಾಗಿಲ್ಲ. ಸಕ್ಸಸ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ವೆಯ್ಟ್ ಮಾಡಬೇಕು. ಹಾಗೆ ಹೈನುಗಾರಿಕೆಯಲ್ಲಿ ಲಾಭ ನಷ್ಟ ಎಲ್ಲ ಕಾಮನ್ನು, ಎಲ್ಲದನ್ನೂ ಮೈಂಡಲ್ಲಿ ಇಟ್ಕೊಂಡು ನೀವು ವರ್ಕ್ ಮಾಡಬೇಕು, ಅಂದರೆ ಲೈಕ್ ಪ್ಲ್ಯಾನ್ ಮಾಡ್ಕೋಬೇಕು. ಹಾಗೆ ಮೇಯ್ನಾಗಿ ಹಸುನ ತಂದ್ಕೊಳ್ಳೋದ್ರಲ್ಲಿ ಹುಷಾರಾಗಿ ತಂದ್ಕೋಬೇಕು. ಹಸು ಬಗ್ಗೆ ಡೀಟೇಲಾಗಿ ಇನ್ನೊಂದು ವೀಡಿಯೋ ಮಾಡಬೇಕು ಅಂತ ಇದ್ದೀನಿ. ಯಾಕೆ ಅಂತಂದರೆ ನಾವು 4 ಹಸು ತಂದಿದ್ವಿ, 4 ಹಸು ನಮ್ಗೆ ಎಷ್ಟೆಷ್ಟು ಹಾಲು ಕೊಡ್ತಿದೆ, ಎಷ್ಟೆಷ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, ಮತ್ತು ಹಸುನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಇನ್ನೂ ಜಾಸ್ತಿ, ಬೆಸ್ಟ್ ವೇ ಯಾವ ವೇಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ನಮ್ಗೆ ಯೂಸ್ ಇದೆ, ಅದ್ರ ಬಗ್ಗೆ ಎಲ್ಲ ನಾನು ಹೇಳ್ತೀನಿ. ಸದ್ಯಕ್ಕೆ ಕುರಿ ಲಾಸಲ್ಲಿದೆ. ಕುರಿಗಳಿಗೆ ವೈರಸ್ ಬಂದು ಸಾಯ್ತಾ ಇದ್ದಾವೆ. ಯಾರು ಕುರಿಗಳನ್ನ ತಗೊಳ್ಳೋಕೆ ಹೋಗಬೇಡಿ, ದಯವಿಟ್ಟು ಕುರಿಗೆ ಯಾರು ಕೈ ಹಾಕೋಕ್ಕೆ ಹೋಗಬೇಡಿ ಇವಾಗ ಇನ್ನೊಂದು ಒಂದು ತಿಂಗಳು 2 ತಿಂಗಳು. So thank you for watching.